ವಾಲ್ಮೀಕಿ ಮಹರ್ಷಿ ಹಿಂದೂ ಧರ್ಮದ ಮಹಾನ್ ಕವಿ ಮತ್ತು ಋಷಿ. ಅವರು ವಿಶ್ವಪ್ರಸಿದ್ಧ ರಾಮಾಯಣ ಮಹಾಕಾವ್ಯವನ್ನು ರಚಿಸಿದ ಕವಿಯಾಗಿದ್ದಾರೆ. ವಾಲ್ಮೀಕಿಯ ಜೀವನ ಮತ್ತು ದರ್ಶನ. ವಾಲ್ಮೀಕಿ ಋಷಿ ಹಿಂದೂ ಪುರಾಣಗಳ ಪ್ರಕಾರ ಮೊದಲು ರತ್ನಾಕರ ಎಂಬ ಡಾಕು, ಕಳ್ಳ ಆಗಿದ್ದರು. ಒಮ್ಮೆ ಅವರು ಮಹರ್ಷಿ ನಾರದರೊಂದಿಗೆ ಭೇಟಿಯಾಗಿ ಅವರಿಂದ ಭಕ್ತಿ ಮಾರ್ಗವನ್ನು ಅರಿತುಕೊಂಡರು. ಅವರ ದೀರ್ಘಕಾಲದ ತಪಸ್ಸಿನಿಂದ ವಾಲ್ಮೀಕಿ ಅಂದರೆ ಒಂದು ಬಿಳಿಯೇರುವ ಗೂಡು ಅಥವಾ ತೆಂಗು ಮರದ ಕೋಶದಿಂದ ಹುಟ್ಟಿದವನು ಎಂಬ ಹೆಸರು ಲಭಿಸಿತು. ರಾಮಾಯಣ ಮತ್ತು ವಾಲ್ಮೀಕಿ. ವಾಲ್ಮೀಕಿ ರಾಮಾಯಣವು ಆದಿಕಾವ್ಯ ಎಂದೆನಿಸಿಕೊಳ್ಳುತ್ತದೆ. ಇದು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಹೊಂದಿದ್ದು, ಸಪ್ತಕಾಂಡಗಳು, ಏಳು ಭಾಗಗಳು ಹೊಂದಿದೆ.